ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಸರ್.
ಆ, ಮೊದಲನೇದಾಗಿ ನಮ್ಮ ಪ್ರೀತಿಯ ರಾಮು ಸಿನಿಮಾ ಬಗ್ಗೆ ಮಾತ್ರ ಆ, ಮಾತಾಡೋಣ, ಆಮೇಲೆ ನಿಮ್ಮ ಒಂದು ಸಾಂಗಿನ ಬಗ್ಗೆ ಮಾತಾಡೋಣ. ಎಸ್, ಸಿನಿಮಾ ಬಗ್ಗೆ ಏನು ಅನ್ನಿಸ್ತಾ ಇದೆ ಸರ್ ತಮಗೆ?
ಸರ್, ನಮ್ಮ ಪ್ರೀತಿಯ ರಾಮು ಸಿನಿಮಾ ಭಾಳ ಅಚ್ಚುಕಟ್ಟಾದಂಥ ಸಿನಿಮಾ.
ಹಾಂ
ಕೆಲವೊಂದು ವರ್ಗದ ಜನ Darshan ಸರ್ ಆ್ಯಕ್ಟ್ರಾ, Darshan ಸರ್ ಆ್ಯಕ್ಟಿಂಗ್ ಮಾಡೋಕ್ಕೆ ಬರುತ್ತಾ ಅಂತ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ. ಬಹುಶಃ ಅವ್ರಿಗೆಲ್ಲ ನಮ್ಮ ಪ್ರೀತಿಯ ರಾಮು ಸಿನಿಮಾ ಬಂದಾಗ ಹುಟ್ಟೇ ಇರಲಿಲ್ಲ ಅನ್ಸುತ್ತೆ. ಸೊ ನಮ್ಮ ಪ್ರೀತಿಯ ರಾಮುದಲ್ಲಿ ತುಂಬ ಸ್ಟ್ರಗಲ್ ಹಾಕಿ ತುಂಬ ಆ ಒಬ್ಬ ಆರ್ಟಿಸ್ಟ್ ತನ್ನಲ್ಲಿರ್ತಕ್ಕಂಥ ಚಲನವಲನ ಬೇರೆ ರೀತಿ ತೋರಿಸೋದಿದೆಯಲ್ಲ, ಅದು ತುಂಬ ಕ್ರಿಯೇಟಿವಿಟಿ ಇರಬೇಕು. ಸೊ ಅದ್ರಲ್ಲಿ ಅವ್ರು ಆಲ್ರೆಡಿ ಪ್ರೂವ್ ಮಾಡಿರೋರು I am actor ಅಂತ. ಸೊ ಹಾಗಾಗಿ ತುಂಬ ಖುಷಿ ಆಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಸಿನಿಮಾ ತುಂಬ ನೆನಪುಗಳನ್ನ ಕೊಡುತ್ತೆ ನನಗೆ. ಯಾಕೆಂತಂದರೆ ನಾನು ಮೊದಲು ಟೈಮು ಸ್ಕೂಲಲ್ಲಿ ನಾಕಣ ಲೋಕವನ್ನು ಸಾಂಗಿಂದಲೇ ನನ್ನ ಹೆಸರಾಗಿದ್ದು, ಸೇತು ಒಬ್ಬ ಸಿಂಗರ್, ಅದ್ಭುತವಾಗಿ ಸಿಂಗರ್ ಅಂತೇಳಿ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅದು ತುಂಬ ಖುಷಿ ಕೊಡುತ್ತೆ. ನಮ್ಮ ಪ್ರೀತಿ ರಾಮನ ನೆನಪುಗಳು ತುಂಬ ಜಾಸ್ತಿ ಇದೆ
ಓಕೆ, ಇನ್ನು ಆ, ಅಭಿಮಾನಿಗಳೆಲ್ಲ ತುಂಬ ತುಂಬ ಜನ ಬಂದಿದ್ರು ಫಸ್ಟ್ ಡೇನೇ. ಅಲ್ಲ, ಇಪ್ಪತ್ತ್ಮೂರು ವರ್ಷ ಆದಮೇಲೂ ಕೂಡ ಇಷ್ಟು ಅಭಿಮಾನಿಗಳು, ಏನು ಅನ್ಸುತ್ತೆ ನೀವು ಕೂಡ ನೋಡಿದ್ರಿ?
ಸರ್. ಇಲ್ಲ, ಅದು ಆ ನೇಮ್ಗಿರೋ ಬ್ರ್ಯಾಂಡ್.
ಹಾಂ ಹಾಂ
ಸೊ ಯಾಕೆಂತಂದರೆ ಈಗ ಅಷ್ಟು ಸಿನಿಮಾಗಳು ಮಾಡ್ಕೊಂಬಂದ್ರ ಜೊತೆಗೆ ಬರೀ ಸಿನಿಮಾ ಮಾಡಿ ದುಡ್ಡು ಮಾಡಿರೋ ನಟ ಇವರಲ್ಲ, ಬರೀ ಸಿನಿಮಾ ಮಾಡಿ ದುಡ್ಡು ಮಾಡಿರೋ ನಟ ಇವರಲ್ಲ, ಇವ್ರು ಸಿನಿಮಾ ಮಾಡೋದ್ರ ಜೊತೆಗೆ ಜನಗಳು ಕಷ್ಟಕ್ಕೆ ನಿಂತಿರೋರು. ಸೊ ಹಾಗಾಗಿ ಪ್ರತಿಯೊಂದನ್ನು ಆಲೋಚನೆ ಮಾಡಿ ನೋಡಿದಾಗ, ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಏನು ಕಷ್ಟಕ್ಕೆ ನಿಂತಿದ್ದಾರೆ ಸ್ವಾಮಿ ಅಂತ ಕೇಳೋರಾದರೆ, ಇದೇ ಕೊರೋನಾ ಬಂದಾಗ ಪ್ರಾಣಿಗಳು ಹಸಿವಿನಲ್ಲಿ ಸತ್ತಾಗ ಸರ್ಕಾರಗಳು ನಿದ್ದೆಯಲ್ಲಿದ್ವು, ಹಣ ಇದ್ದವ್ರು ನಿದ್ದೆಯಲ್ಲಿದ್ರು, ತುಂಬ ಜೋರಾಗಿ ಮಾತಾಡೋರು, ತುಂಬ ಲೌಡಾಗಿ ಮಾತಾಡೋರು, ಯಾರು who is the D boss ಅಂತ ಹೇಳೋರು, ಅವ್ರು ನಿದ್ರೆ ಮಾಡ್ತಾಯಿದ್ರು.
ಹ್ಞೂ
ಸೊ ಹಾಗಾಗಿ ಅವಾಗ ಒಂದೇ ಒಂದು ಕೂಗು ಡಿ ಬಾಸ್ ಅಭಿಮಾನಿಗಳಿಗೆ, ಅವ್ರಿಗೆ ಈ ಥರ ಒಂದು ಪ್ರಾಣಿಗಳ ಸಮಸ್ಯೆಗಳಿದೆ, ಆಹಾರ ಇಲ್ಲದೆ ಪರದಾಡ್ತಾ ಇದ್ದಾವೆ, ನಿಮ್ಮ ಸಹಾಯ ನನಗೆ ಬೇಕು ಅಂದಾಗ ಕೋಟಿ ಕೋಟಿ ಎರ್ದು ಬಂದ್ಬಿಡುತ್ತೆ. ಸೊ ಅದು ಆ ಡಿ ಬಾಸ್ಗಿರೋ ತಾಕತ್ತು. ಸೊ ಹಾಗಾಗಿ ತುಂಬ ಹೆಮ್ಮೆ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅಭಿಮಾನಿಗಳಿಗೆ ಬಂದು ಅವ್ರಿಗೆ ಸಿನಿಮಾ ನೋಡೋದು ಹೊಸದೇನಲ್ಲ ಸರ್. ಇನ್ನು ಹತ್ತು ಸಿನಿಮಾ ರೀ ರೀ ರಿಲೀಸ್ ಆದ್ರೂ ಜನ ಬಂದೇ ಬರ್ತಾರೆ, ಯಾಕಂದ್ರೆ ಅವ್ರ ನೇಮ್ಗಿರೋ ಬ್ರ್ಯಾಂಡ್ ಅದು.
ಓಕೆ, ಇನ್ನು ನಿಮ್ಮ ಸಾಂಗಿನ ವಿಚಾರಕ್ಕೆ ಬಂದ್ಬಿಡೋಣ. ನೀವು ಕೂಡ ಒಬ್ಬರು ಅಸಿಸ್ಟೆಂಟು ಅಸೋಸಿಯೇಟ್ ಡೈರೆಕ್ಟ್ರಾಗಿ ವರ್ಕ್ ಮಾಡಿರ್ತಕ್ಕಂಥವ್ರು. ಈಗ ಸುಪ್ರೀತ್ ಗಾಂಧಾರ್ ಅವರ ಒಂದು ಸಾಂಗಿಗೆ ನೀವೇ ಲಿರಿಕಿಸ್ಟು ಅಂತ ಗೊತ್ತಾಯಿತು, ಏನು ಅನ್ನಿಸ್ತಾ ಇದೆ ಅದ್ರ ಬಗ್ಗೆ? ಏನು ಅನ್ಸುತ್ತೆ?
ಇಲ್ಲ, ತುಂಬ ಖುಷಿ ಇದೆ ಸರ್. ಯಾಕಂದರೆ ಈ ಬಿಫೋರ್ ಅವನು ಸ್ಟಾರ್ಟಿಂಗಿಂದ ಬರೆಯೋಕ್ಕೆ ಶುರು ಮಾಡಿದಾಗ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ ಅಷ್ಟೇ. ಸೊ ಅಬ್ಸರ್ವ್ ಮಾಡ್ತಾ ಇದ್ದೆ, ನನಗೆ ಎಲ್ಲೋ ಒಂದು ಕಡೆ ಅನ್ಸೋದು Darshan ಸರ್ ಇರೋ ಕೆಪಾಬಿಲಿಟಿನ, ಅವ್ರ ಗುಣನ, ಏನೋ ಧರ್ಮ ಕರ್ಣ ಇನ್ನೊಂದು ಮತ್ತೊಂದು ಹೇಳೋದ್ರಲ್ಲಿ ಮಜಾ ಇಲ್ಲ ಅಂತ. ಬಿಫೋರ್ ಟೂ ಇಯರ್ಸ್ ಬ್ಯಾಕ್ ನಾನು ಬರ್ದಾಗಲೂ ಕೂಡ ನಾನು ಅವ್ನಿಗೆ ಹೇಳಿದೆ, ಗುರುವೇ ನನಗೆ ಈ ಥರದ್ದೆಲ್ಲ ಇಷ್ಟ ಆಗಲ್ಲ, ಸಮಥಿಂಗ್ ಬರೆದ್ರೆ ಬೇರೆ ಥರ ಏನೋ ಬರೀ ನೀನು ಇದು ಮಾಡು, ಕಂಪೋಸ್ ಮಾಡು ಅಂತ. ಸೊ ಅವಾಗ ನಾನು ಈ ಸಲ ಅವ್ನಿಗೆ ಇಲ್ಲ ಇಲ್ಲ ಸೇತು ನೀನೇ ಈ ಸಲ ಹ್ಯಾಂಡ್ ಓವರ್ ತಗೋ ಕಂಪ್ಲೀಟ್ ಆಗಿ ಇದು ಮಾಡು ಅಂದಾಗ, ಅವಾಗ ನಾನು ಇಲ್ಲ ಹಿಂಗೆ ಬೇಕು ಹಂಗೆ ಬೇಕು ಇದೇ ಥರ ಬೇಕು ಅಂತ ಹೇಳಿ ಎಲ್ಲ ಕಂಪ್ಲೀಟಾಗಿ ಹೇಳಿ ಮಾಡಿಸಿ ಸಾಂಗ್ ಈ ಥರ ಬರೆಯೋಣ, ಸೊ ಈ ಪ್ಯಾಟ್ರನಲ್ಲಿ ಹೋಗೋಣ, ಸೊ ಎಲ್ಲ ಒಂದು ಹಾಗೆ ಆಗುತ್ತಲ್ಲ, ಒಳ್ಳೇದಾಗುತ್ತೆ ಖಂಡಿತ ಅಂತೇಳಿ ಆ ಪ್ಯಾಟ್ರನ್ ಬರ್ತೀವಿ.
ಹ್ಞೂ
ತುಂಬ ಎಂಜಾಯ್ ಮಾಡೋದು ಸಾಂಗ್.
ಓಕೆ, ಅದೇ ಆ, ನೀವೇ ಹೇಳೋ ಹಾಗೆ ವಿಭಿನ್ನವಾದಂಥ ಒಂದು ಪ್ರಯತ್ನ ಈ ಸಾಂಗಲ್ಲಿದೆ. ಸೊ ಒಂಥರ ಏನು ದೇವ್ರನ್ನ ಕರೆದಂಗಿದೆ, ಭಾಳ ಚೆನ್ನಾಗಿ ಮೂಡ್ ಬಂದಿದೆ ಕೂಡ ಸಾಂಗು. ಹದಿನೈದು ಅವರಿಗೆ ಒಂದು ಲಕ್ಷ ಚಿಲ್ಲರೆ ಅಂದರೆ ಸಾಮಾನ್ಯ ವಿಚಾರನೇ ಅಲ್ಲ. ಆ, ಆ, ಏ- ಎಷ್ಟು ಖುಷಿ ಇದೆ ಅಂದರೆ ಮೂರು ಸಾಂಗ್ ಅಲ್ವಾ ನೀವು ಮಾಡಿರೋದು ಈಗ ಅವ್ರಿಗೆ ಅಂತ?
ಎಸ್ ಎಸ್ ಮೂರು ಸಾಂಗು ನಾನು ಇದು ಇದು ಮೂರು ಲಿರಿಕ್ಸ್ ಬರ್ದಿರೋ ಸಾಂಗ್ಸ್ ಸುಪ್ರೀತ್ ಇದರಲ್ಲಿ.
ಹ್ಞೂ
ಪ್ರೀವಿಯಸ್ಸಲ್ಲಿ ಒಂದು ಎಂಟೊಂಬತ್ತು ಸಿನಿಮಾಗೆ ಸಾಂಗ್ಸ್ಗಳಿಗೆ ಲಿರಿಕ್ಸ್ ಬರ್ದಿದ್ದೀನಿ. ಆ್ಯಂಡ್ then ಒಂದು ಹದಿನಾಲ್ಕರಿಂದ ಹದಿನೈದು ಸಿನಿಮಾ ಅಸಿಸ್ಟೆಂಟ್ ಒಂದು ಅಸೋಸಿಯೇಟಾಗಿ ವರ್ಕ್ ಮಾಡಿದ್ದೀನಿ. And then writer also, I am editor also and director also. ಈಗ ಪ್ರೆಸೆಂಟಲ್ಲಿ ಒಂದು ಒಂದು ಪರ್ಗೋಲ ಡಿಸೈನ್ ಅಂತೇಳಿ ಒಂದು ಕಂಪ್ನಿಲಿ ಕ್ರಿಯೇಟಿವ್ ಡೈರೆಕ್ಟರ್ ವರ್ಕ್ ಮಾಡ್ತಾ ಇದ್ದೀನಿ.
ಹ್ಞೂ
ಸೊ ತುಂಬ ಖುಷಿ ಕೊಡುತ್ತೆ. ಸೊ ಹಾಗಾಗಿ ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಆ, ನಾನು ಹಲವಾರು ನ್ಯೂಸ್ ಮೀಡಿಯಾಗಳಲ್ಲೇ ಕೆಲಸ ಮಾಡ್ಕೊಂಡೇ ಬಂದವನು. ಸೊ ಇವಾಗ ಸಿನಿಮಾ ಲ್ಯಾಂಡಲ್ಲಿ ಮತ್ತೆ ಹಂಗೆ ಕಂಟಿನ್ಯೂ ಆಗ್ತಿರೋದ್ರಿಂದ ಹೆಮ್ಮೆ ಇದೆ
ದಿಲೀಪ್ ಸೇತು ಅವರೇ, ನೀವು ಕೂಡ ಈಗ ನೆಕ್ಸ್ಟು ಡೈರೆಕ್ಟರ್ ಆಗ್ತಾ ಇದ್ದೀರಿ ಅಂತ ಕೇಳ್ಪಟ್ಟೆ. ನಿಮ್ಮ ಸಿನಿಮಾನ ನಾವು ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು?
ಸರ್. ಖಂಡಿತ. ನಂದು ಹೆಂಗೆ ಗೊತ್ತಾ ಸರ್, ಈಗ ಸಿ ಈಗ ನಾನು ಒಬ್ಬ ನಿರ್ದೇಶಕಾಗಿ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಆಗಿ ಕಷ್ಟಪಟ್ಟು ಡೈರೆಕ್ಟರ್ ಆಗಬೇಕು ಅಂತ ಬರ್ತಾ ಇದ್ದೀನಿ. ಸಿನಿಮಾ ನಾನು ಮಾಡಬೇಕು ಅನ್ನೋ ಆಸೆ ಇದೆ. ಈಗ ಆಲ್ರೆಡಿ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ, ಆ ಮಾತುಕತೆಯಲ್ಲಿದೆ. ಆಗೋಗುತ್ತೆ ಸರ್, ನಾಳೆ ಬಂದ್ಬಿಡುತ್ತೆ ಸರ್. ಈ ಥರ ವ್ಯಕ್ತಿ ನಾನಲ್ಲ. ಕೆಲಸ ಮಾಡೋಣ ಸರ್, ಕೆಲಸ ಮಾಡಿ ರಿಸಲ್ಟ್ ಕೊಟ್ಟು ಅನಂತರ ಮಾತಾಡೋಣ ಸರ್.
ಅದು ಅಂತಂದರೆ ನಿಮ್ಮ ಮೊದಲ ಸಿನಿಮಾಗೆ Darshan ಅಭಿಮಾನಿಯನ್ನ ಹೀರೋ ಹೀರೋ ಆಗಿ ಮಾಡೋಕೆ ಹೊರಟಿದ್ದೀರಿ, ಎಷ್ಟು ಖುಷಿ ಇದೆ ನಿಮಗೆ?
ಸರ್ ತುಂಬ ಖುಷಿ ಇದೆ. ಸೊ ಈ ವಿಷಯ ಇಲ್ಲಿ ಹಿಂಗೆ ಲೀಕ್ ಆಯ್ತಾ ನಂಗೆ ಗೊತ್ತಿಲ್ಲ. ಸೊ ತುಂಬ ರೆಡಿ ಆಗ್ತಾ ಇದೆ. ಸೊ ಅವರು ಸ್ವಲ್ಪ ಬಾಡಿ ಎಲ್ಲ ವರ್ಕೌಟ್ ಮಾಡಿ ರೆಡಿ ಆಗ್ತಾ ಇದ್ದಾರೆ. ಸೊ ಸರ್, ಸಣ್ಣ ಪುಟ್ಟದಿಂದ ಬೆಳ್ಕೊಂಡು ಹೋಗ್ಬೇಕು ಸರ್. ಸಾಮಾನ್ಯ ಆ, ಬಡವರು ಬೆಳಿಬೇಕು ಅನ್ನೋ ಥರ. ಸೊ ಹಾಗಾಗಿ ಒಂದು ಎಲ್ಲ ಒಂದು ಬಡತನದಲ್ಲಿರೋ ಒಂದು ಟೀಮು, ಬಟ್ ಎಲ್ಲ ಥರದಲ್ಲೂ ಶ್ರೀಮಂತಿಕೆ ಇರ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥ ಒಂದು ತಂಡ ಸಿಕ್ಕಿದೆ. ಸೊ ರೆಡಿ ಆಗ್ತಾ ಇದೆ.
Okay sir, thank you. ನಿಮ್ಮ ಸಿನಿಮಾಗೂ ಕೂಡ ಒಳ್ಳೇದಾಗಲಿ.
Thank you, thank you brother.
ಒಳ್ಳೆ ಒಂದು ವಿಚಾರಗಳನ್ನ ಹೇಳೋವಂಥ ಪ್ರಯತ್ನ ಮಾಡಿದ್ರಿ. Thank you sir, thank you sir.
Thank you, thank you so much sir, thank you
sir ಹಂಗೆ ರೀ ಸರ್, ಈಗ ಈ ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರು ಇಂಥ ಒಂದು ಸಿಚುವೇಶನ್ ಸರ್, Darshan ಅವರು ಈ ಸಿನಿಮಾವನ್ನು ಬಿಡುಗಡೆ ಮಾಡ್ತಾ ಇದ್ದಾರಲ್ಲ ರಿಸ್ಕ್ ತಗೊಂಡು, ಅದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್? ಅದು ರಿಸ್ಕ್ ಎಲ್ಲದಿಲ್ಲ. ಈಗ ಪ್ರೀವಿಯಸ್ ಇಲ್ಲಿರೋ ಎಷ್ಟೋ ಸಿನಿಮಾಗಳು, ಈಗ ಸುಂಟ್ರಗಾಳಿ ಆಗ್ಬೋದು, ಕಲಾಸಿಪಾಳಿ ಆಗ್ಬೋದು, ನೀವು ಹಲವಾರು ಸಿನಿಮಾಗಳು ತಗೊಳ್ಳಿ, ದಾಸ ಆಗ್ಬೋದು, ಆ, ಶಾಸ್ತ್ರಿ ಆಗ್ಬೋದು, ಯಾವುದೇ ಸಿನಿಮಾ ರಿಲೀಸ್ ಮಾಡಿದ್ರು ಜನ ಬಂದು ನೋಡೇ ನೋಡ್ತಾರೆ. ರಿಸ್ಕ್ ಏನು ಆ ಪ್ರೊಡ್ಯೂಸರ್ಗಾಗಲಿ ಡಿಸ್ಟ್ರಿಬ್ಯೂಟರ್ಗಾಗಲಿ, to be frank as a ಒಬ್ಬ ಸಿನಿಮಾ ಪರ್ಸನ್ ಆಗಿ ರಿಸ್ಕ್ ಏನು ಇರಲ್ಲ ಅವ್ರಿಗೆ. ಸೊ ಒಂದೊಳ್ಳೆ ಬಿಸ್ನೆಸ್ ಆಗುತ್ತೆ, ಸೇವ್ ಮಾಡುತ್ತೆ. ಸೊ ಅದು ಹಂಡ್ರೆಡ್ ಪರ್ಸೆಂಟ್ ರಿಸ್ಕ್ ಏನು ಆಗಲ್ಲ. ಅಭಿಮಾನಿಗಳು ಬಂದು ಸಿನಿಮಾ ನೋಡ್ತಾರೆ. ಯಾವ್ದು ಎಷ್ಟೇ ಸಿನಿಮಾ ರಿಲೀಸ್ ಆದರೂ ಬಂದು ಸಿನಿಮಾ ನೋಡ್ತಾರೆ.
ಅವರು ಬರ್ತಡೇ ಆಚರಣೆ ಮಾಡ್ಕೊಡಲ್ಲ ಅಂತ ಅಂದಿದ್ದಾರೆ. ಈ ಸಂದರ್ಭದಲ್ಲಿ ಸೂಕ್ತನೂ ಇರಲಿಲ್ಲ, ಅವ್ರು ಹೇಳಿ ಸರಿಯಾಗಿ ಹೇಳಿದ್ದಾರೆ. ಆದರೆ ಅವ್ರ ಬರ್ತಡೇಗೆ ಗಿಫ್ಟಾಗಿ ಇದನ್ನು ಕೊಡ್ತಾ ಇದ್ದಾರಲ್ಲ ಈ ಪ್ರೊಡ್ಯೂಸರ್ ಡೈರೆಕ್ಟ್ರು, ಜೊತೆಗೆ ಈ ಥರದ್ದು ಈ ಥರ ಸಿನಿಮಾ ಯಾರೂ ಮಾಡೋಕ್ಕಾಗಲ್ಲ ಇಂಡಸ್ಟ್ರೀಲಿ, ಕೆಲವ್ರಿಗೆ ಸಾಧ್ಯ.
ಹೌದು.
ಅದು Darshan ಅವ್ರು ಮಾಡಿರೋ ಈ ಸಿನಿಮಾವನ್ನು ಈ ಜನ್ರೇಷನ್ಗೆ ಇಪ್ಪತ್ತೆರಡು ವರ್ಷದ ನಂತರ ಹುಟ್ಟಿರುವಂಥ ಜನ್ರೇಷನ್ಗೆ ಮಾಡಿಕೊಡ್ತಾ ಇದ್ದಾರಲ್ಲ, Darshan ಅರ್ಥ ಮಾಡಿಸೋದಕ್ಕೆ ಅಥವಾ Darshan ಕೇಪ ಕೇಪಬಿಲಿಟಿ ತೋರ್ಸೋಕ್ಕೋಸ್ಕರ ಈ ಸಿನಿಮಾನ.
ಹ್ಞೂ ಸರ್ ಇಲ್ಲ, ಆ್ಯಕ್ಚುಲಿ ಕೆಪಾಬಿಲಿಟಿ ತೋರಿಸಿರೋಂಥ ನಾಯಕ ನಟರು ಇಂಡಸ್ಟ್ರಿ ಭಾಳ ಇದ್ದಾರೆ ಸರ್. ಈಗ ಫಾರ್ ಎಕ್ಸಾಂಪಲ್ಲು ನಿಮಗೆ ನಮ್ಮ ಇಷ್ಟ ಸ್ವಾತಿ ಮುತ್ತು ತೊಗೋಬೋದು.
ರಾಜ್ಕುಮಾರ್,
ಸುದೀಪ್ ಸರ್ ಅದ್ಭುತವಾಗಿ ನಟನೆ ಮಾಡಿ ತೋರಿಸಿದ್ದಾರೆ ಅಲ್ವಾ?
ಸುದೀಪ್.
ಇನ್ನು ಪುನೀತ್ ಸರ್ ಬಾಲ್ಯದಿಂದನೇ ಅದ್ಭುತವಾದ ನಟ, ನ್ಯಾಷನಲ್ ನ್ಯಾಷನಲ್ ಅವಾರ್ಡ್ ಆ್ಯಕ್ಟರ್ ಅವರು, ತುಂಬ ನಟರಿದ್ದಾರೆ. ಸೊ ಹಂಗಾಗಿ ಅದ್ರಲ್ಲಿ ಹೊಸತನ ಏನಿಲ್ಲ. ಸೊ ಇವರೆಲ್ಲ ಪಕ್ಕ ಆ್ಯಕ್ಟರ್ಗಳಾಗಿರೋದಕ್ಕೆ, ತುಂಬ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರೋದಕ್ಕೆ ಇವ್ರ ಇವ್ರದ್ದೆಲ್ಲ ಸಿನಿಮಾಗಳು ರಿಲೀಸ್ ಆದರೂ ಜನ ಬಂದು ನೋಡಿ ಪ್ರೋತ್ಸಾಹ ಮಾಡ್ತಾರೆ. ಎಸ್ಪೆಷಲಿ Darshan ಸರ್ ಸಿನಿಮಾ ಅಂದಾಗ ಸ್ವಲ್ಪ ಅಭಿಮಾನಿಗಳು ಭಾಳ ಖುಷಿಯಿಂದ ಬಂದು ನೋಡ್ತಾರೆ, ಪ್ರೋತ್ಸಾಹ ಮಾಡ್ತಾರೆ. ಅದು ತುಂಬ ಹೆಮ್ಮೆ ಇದೆ.
ಈಗ ನೀವು ಸಿನಿಮಾದಲ್ಲಿ ಕೆಲಸ ಮಾಡೋರು, ಇಪ್ಪತ್ತೆರಡು ವರ್ಷದಿದ್ದಂಥ ಸಿನಿಮಾ ಬೇರೆ, ಇವತ್ತು ರಿಲೀಸ್ ಆಗಿರೋ ಸಿನಿಮಾ ಬೇರೆ. ಈಗಿನ ತಂತ್ರಜ್ಞಾನ ಬಳಸ್ಕೊಂಡು ಮಾಡಿದ್ದೀವಿ ಅಂತ ಹೇಳಿದರು. ಸಿನಿಮಾ ನೋಡಿದ್ರೆ ಯಾವ ಥರದ ಅಪ್ಡೇಟ್ ಇದೆ ಸಿನಿಮಾ ಈಗ ನೋಡುವಂಥವ್ರಿಗೆ ಏನು ಹೇಳ್ತೀರಿ?
ಸರ್, ಕಲರ್ ಗ್ರೇಡಿಂಗ್ ತುಂಬ ಅಪ್ಡೇಟ್ ಆಗಿದೆ. so colour grading ತುಂಬ ಅಪ್ಡೇಟ್ ಆಗಿದೆ.
Colour grading, Sound
And sounding quality also good, sounding quality also good. D T S ಮಾಡಿದ್ದಾರೆ, ತುಂಬ ಸೌಂಡ್ ಮಿಕ್ಸಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. And then picturisation wise, cropping, editing wise ತುಂಬ ಚೆನ್ನಾಗಿದೆ, ಕಟಿಂಗ್ಸ್ ಎಲ್ಲ.
ಇಪ್ಪತ್ತು ನಿಮಿಷ ಕಟ್ ಮಾಡಿದ್ದೀವಿ ಅಂತ ಹೇಳಿದ್ರು. ಆಗಿನ ಪಿಕ್ಚರ್ಗೂ ಈಗಿನ ಪಿಕ್ಚರ್ಗೂ ಏನಾದ್ರು
ಸರ್, ಎಲ್ಲಿ ನಿಮಗೆ ಜನಗಳಿಗೆ ಈಗ ಆವತ್ತಿನ ಕಾಲಘಟ್ಟ ಬೇರೆ ಸರ್.
ಹಾಂ
ಅಂದರೆ ಆವತ್ತಿನ ಕಾಲಘಟ್ಟದಲ್ಲಿ ಜನಗಳು ನಿಮಗೆ ಟೆಂಟಲ್ಲಿ ಹಾಕಿದ್ರು, ಒಂದು ಮಿನಿಮಮ್ ಥಿಯೇಟ್ರಲ್ಲಿ ಹಾಕಿದ್ರು, ಅಟ್ಲೀಸ್ಟ್ ಏನು ಬಂದ್ರು ಅಟ್ಲೀಸ್ಟ್ ಸಮಾಧಾನ ಕೂತ್ಕೊಂಡು ನೋಡೋರು. ಇವತ್ತು ಹಂಗಿಲ್ಲ, ಎಲ್ರಿಗೂ ಸ್ಪೀಡ್ ಆಗಬೇಕು.
ಲ್ಯಾಗ್ ಆಗಿರೋವೆಲ್ಲ ತೆಗ್ದಿದ್ದಾರೆ.
ಸೊ ಯಾವ್ದ್ಯಾವುದು ಸ್ವಲ್ಪ ತಾಳ್ಮೆ ಅಂದರೆ ಅದನ್ನ ಹೆಂಗೆ ಲ್ಯಾಗ್ ಅನ್ನೋದಕ್ಕಿಂತ ತಾಳ್ಮೆ ವಿಷಯಗಳನ್ನು ನಿಧಾನವಾಗಿ ಹೇಳಕ್ ಹೋದಾಗ ಇವತ್ತಿನ ಜನಕ್ಕೆ ಅರಗಿಸ್ಕೊಳ್ಳೋದು ತುಂಬ ಕಷ್ಟ.
ಹಾಂ, ಅದೇ
ಅವ್ರಿಗೆ ಇಮಿಡಿಯೇಟಾಗಿ ಸ್ಪೀಡ್ ಆಗಬೇಕು. ಈಗ ಏನೋ ಒಂದು ಏನೋ ಒಂದು ಇನ್ಸಿಡೆಂಟ್ ಆಯಿತು ಥಿಯೇಟ್ರ್ ಮುಂದೆ ಅಂದರೆ ಅದನ್ನು ನೀವು ಹಿಂಗಾಗಿತ್ತು ಹಂಗಾಗಿತ್ತು ಯಾರು ಗೊತ್ತಾ ಅಂತೆಲ್ಲ ಹೇಳ್ಕೊಂಡು ಹೋದ್ರೆ ಕೈಯೋದೇ ಇಲ್ಲ, ಅವರು ತಳ್ಬಿಡ್ತಾರೆ ಮೇಲೆ ಹಿಂಗೆ.
ಅಂಥವನ್ನ ಕಟ್ ಮಾಡಿದ್ರು. ಹ್ಞೂ.
ಸೊ ಮಾಧ್ಯಮದವ್ರು ನೋಡ್ತಾ ಇದ್ರು ಕೂಡ ಟಿವಿ ರಿಮೋಟ್ ಚೇಂಜ್ ಮಾಡಿಬಿಡ್ತಾರೆ. ಸೊ ಇಮಿಡಿಯೇಟಾಗಿ ಹಿಂಗೆ ಆಗೋಯ್ತು ಅಂದ್ರೆ ಅವ್ರಿಗೆ ಆ- ಆ ಕುತೂಹಲ ಇರುತ್ತೆ. ಸೊ ಹಂಗಾಗಿ ಅದ್ರಲ್ಲೆಲ್ಲ ಏನಿಲ್ಲ, ತುಂಬ ಫಾರ್ವರ್ಡ್ ಆಗಿ ಬಂದಿದೆ ಸಿನಿಮಾ, ತುಂಬ ಚೆನ್ನಾಗಿದೆ.